ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ Part-8. ನನಗೂ ನನ್ನ ಹೆಂಡತಿ ಹತ್ತಿರ ಸಾಕಾಗಿ ಬಿಟ್ಟಿದೆ. ವಸಿ ಅಡ್ಜಸ್ಟ್ ಮಾಡ್ಕೋ ಹಂಗೆ. ಇಷ್ಟು ಸುಂದರವಾಗಿರುವ ಮೈಯನ್ನು ಯಾಕೆ ವೇಸ್ಟ್ ಮಾಡ್ತೀಯಾ? ನಿಮಗೆ ಬಾಡಿಗೆ ತಾನೇ ಕೊಡಬೇಕು, ನಾನು ನಿಮಗೆ ಆನ್ಲೈನ್ನಲ್ಲಿ ಕಳಿಸುತ್ತೇನೆ. ಈ ಥರ ಬಂದು ತೊಂದರೆ ಕೊಡಬೇಡಿ. ನನ್ನ ಮನೆಯಲ್ಲಿ ಇದ್ದುಕೊಂಡು ನನಗೇ ಜೋರು ಮಾಡ್ತೀಯಾ? ನೋಡಿ, ಬೇಕಾದರೆ ಈ ನಿಮ್ಮನೆ ಬಿಟ್ಟು ಬೇರೆ ಮನೆಗೆ ಹೋಗ್ತೀನಿ. ಆದರೆ ಈಗ ನೀವು ಹೊರಗಡೆ ಹೋಗಿ. ಅಕ್ಕಪಕ್ಕದವರು ನೋಡಿದರೆ ಏನು ಅಂದುಕೊಳ್ಳುತ್ತಾರೆ? ಏನು ಅನ್ಕೋತಾರೆ ನನ್ನ ಚಿನ್ನ? ಮತ್ತೆ ಬರ್ತೀನಿ, ಬರ್ಲಾ ಚಿನ್ನ ಎನ್ನುತ್ತಾ ಎದ್ದು ಹೋದ. ಅವನು ಹೋದ ತಕ್ಷಣ ಸಹನ ರಪ್ಪನೆ ಬಾಗಿಲು ಹಾಕಿದಳು. ಇಷ್ಟು ದಿನ ಅವರಿದ್ದಾಗ ಎಷ್ಟು ಚೆನ್ನಾಗಿ ಮಾತನಾಡುತ್ತಿದ್ದ, ಈಗ ಹೇಗೆ ಮಾತಾಡ್ತಾನೆ? ಯಾರೂ ಇಲ್ಲ, ಒಂಟಿ ಹೆಣ್ಣು ಅಂದರೆ ಬಲೆಗೆ ಸಿಗುತ್ತಾರೆ ಅನ್ಕೊಂಡು ಬಿಡ್ತಾರೆ ಏನು? ಬಾಗಿಲಿಗೆ ಎಷ್ಟೋ ಹೊತ್ತು ಹಾಗೆ ನಿಂತಿದ್ದ ಅವಳ ಮೈಯೆಲ್ಲ ತರತರನೆ ನಡುಗುತ್ತಿತ್ತು. ಮಾನ್ವಿಯು ಅಮ್ಮ ಅಮ್ಮ ಎಂದು ಬಾಗಿಲು ತಟ್ಟುತ್ತಿದ್ದಳು. ಕೇಳಿಸದವಳಂತೆ ನಿಂತೇ ಇದ್ದಳು. ಈಗಲೇ ಹೀಗಾದರೆ ಮುಂದೆ? ಸಹನಾಳಿಗೆ ಮನೆಯ ಓನರ್ ರಾಮೇಗೌಡ ಬಂದು ಹೋದಾಗಿನಿಂದ ರಾತ್ರಿ ನಿದ್ದೆಯೇ ಹತ್ತುತ್ತಿರಲಿಲ್ಲ. ಅವಳ ನೆಮ್ಮದಿಯೇ ಕದಡಿ ಹೋದಂತಾಗಿತ್ತು. ಈಗೇನೋ ಸುಮ್ಮನೆ ಹೋದ, ಮತ್ತೆ ಬಂದರೆ ಯಾವಾಗಲೂ ಅವನಿಗೆ ಹೇಗೆ ಹೇಳುವುದು? ಅವನ ಮನೆಗೆ ಅವನನ್ನು ಬರಬೇಡ ಅಂತ ಹೇಳೋಕೂ ಆಗಲ್ಲ. ಅಪ್ಪ ಅಮ್ಮಂಗೆ ಹೇಳಿದರೆ ಇನ್ನು ಅವರು ಅದೇ ವಿಷಯದ ಬಗ್ಗೆ ಕೊರಗುತ್ತಾ ಇರುತ್ತಾರೆ, ಇಲ್ಲಿಗೆ ಬಂದು ಬಿಡು ಎನ್ನುತ್ತಾರೆ. ರಾಕೇಶ್ಗೆ ಗೊತ್ತಾದರೆ ಅವನು ಇನ್ನೇನಾದರೂ ಗಲಾಟೆ ಮಾಡಿದರೆ ಅಕ್ಕಪಕ್ಕದವರ ಮುಂದೆ ಸುಮ್ಮನೆ ಅವಮಾನ. ಇವನಿಗೆ ಏನು ಮಾಡೋದು ಅಂತ ಯೋಚಿಸಿ ಯೋಚಿಸಿ ತಲೆ ಕೆಡುವಂತಾಯಿತು. ಮಾರನೇ ದಿನ ಅವಳು ಸ್ಕೂಲಿಗೆ ಹೋದರೂ ಮನಸ್ಸಿನಲ್ಲಿ ಅದೇ ವಿಷಯ ಕೊರೆಯುತ್ತಿತ್ತು. ಇವನಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಎಂದು ಅವಳು ಯೋಚಿಸುತ್ತಾ ಟೈಪ್ ಮಾಡುತ್ತಿರುವಾಗ ಕೆಲವು ತಪ್ಪುಗಳನ್ನು ಸುಳಿದಾಗ, ನಾನು ಮನೆಯ ವಿಷಯವನ್ನು ಇಲ್ಲಿ ಯೋಚಿಸಬಾರದು, ಕೆಲಸದ ಕಡೆ ಗಮನ ಹರಿಸಬೇಕು, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಎಂದು ಕೆಲಸದಲ್ಲಿ ಮಗ್ನಳಾದಳು. ಒಂದು ಭಾನುವಾರ ಅಮ್ಮನ ಮನೆಗೆ ಹೋದಳು. ಅಮ್ಮ ರಮ್ಯಳಿಗೆ 3 ತಿಂಗಳು ಎಂದು ಹೇಳಿದಾಗ ರಾಕೇಶ್ ರಮ್ಯಾ ಇಬ್ಬರಿಗೂ ಅಭಿನಂದನೆಗಳನ್ನು ತಿಳಿಸಿ ಬಂದಳು. ಮತ್ತೆ ಮುಂದಿನ ತಿಂಗಳು ಬರುತ್ತಿದ್ದಂತೆ ಅವಳಿಗೆ ಭಯ ಕಾಡತೊಡಗಿತ್ತು. ಓನರ್ ಎಲ್ಲಿ ಬಂದು ವಕ್ಕರಿಸುತ್ತಾನೋ ಎಂದು. ನಾಳೆ ಮಾಧವಿಗೆ ಫೋನ್ ಮಾಡಬೇಕು ಎಂದು ಯೋಚಿಸುತ್ತಾ ಮಲಗಿದಳು. ಸ್ಕೂಲಿನಿಂದ ಬಂದ ಮೇಲೆ ಮಾಧವಿಗೆ ಫೋನ್ ಮಾಡಿ, ನನಗೆ ಬೇರೆ ಯಾವುದಾದರೂ ಮನೆ ಇದ್ದರೆ ನೋಡು ಎಂದಳು.
ಯಾಕೆ, ಏನಾಯ್ತು? ನಡೆದಿದ್ದನ್ನೆಲ್ಲ ಹೇಳಿದ ಸಹನಾ, ನನಗಂತೂ ಅವನು ಯಾವಾಗ ಬರುತ್ತಾನೋ ಅಂತ ಭಯ ಆಗುತ್ತೆ, ಸರಿಯಾಗಿ ನಿದ್ದೆನೇ ಬರಲ್ಲ ಕಣೆ, ನಾನು ಏನು ಮಾಡಲಿ ಎಂದಳು. ನೀನೆಲ್ಲಿ ಹೋದರೂ ಇಂಥವರು ಇದ್ದೇ ಇರುತ್ತಾರೆ. ನೀನು ಒಬ್ಬಳಿಗೆ ಮನೆ ಬೇಕು ಅಂತ ಕೇಳೋಕೆ ಹೋದರೂ 108 ಪ್ರಶ್ನೆಗಳನ್ನು ಹಾಕುತ್ತಾರೆ. ನೋಡು, ನೀನು ಏನೂ ಯೋಚನೆ ಮಾಡಬೇಡ, ಅವನಿಗೆ ಇನ್ನೊಂದು ಸಾರಿ ಕೇಳಿ ನೋಡು ಅಕೌಂಟಿಗೆ ಹಾಕ್ತೀನಿ ಅಂತ. ಅವನು ಒಪ್ಪದೇ ಇದ್ದರೆ ನನಗೆ ಹೇಳು ಎಂದಳು. ಸಂಬಳ ಬರುತ್ತಿದ್ದಂತೆ 2 ತಿಂಗಳ ಬಾಡಿಗೆಯನ್ನು ಅವನ ಅಕೌಂಟಿಗೆ ಹಾಕಬೇಕೆಂದು ರಾಮೇಗೌಡನಿಗೆ ಫೋನ್ ಮಾಡಿದರೆ ಫೋನ್ ತೆಗೆದುಕೊಂಡ ರಾಮೇಗೌಡರು, ಏನು ಚಿನ್ನ, ನೀನೇ ಫೋನ್ ಮಾಡಿಬಿಟ್ಟಿದ್ದೀಯಾ? ನೋಡಿ, ನಿಮ್ಮ ಅಕೌಂಟ್ ನಂಬರ್ ಕೊಡಿ, ನಾನು ನಿಮ್ಮ ಅಕೌಂಟಿಗೆ ಬಾಡಿಗೆ ದುಡ್ಡು ಹಾಕುತ್ತೀನಿ. ಅದೆಲ್ಲ ಏನು ಬೇಡ ಚಿನ್ನ, ನಾನೇ ಬರ್ತೀನಿ, ನಿನ್ನ ನೋಡಿದ ಹಾಗೂ ಆಗುತ್ತೆ, ಮನೇನ ನೋಡಿಕೊಂಡು ಬಂದಾಗೆಯೂ ಆಗುತ್ತೆ ಎಂದ. ಇವನಿಗೆ ಎಷ್ಟು ಹೇಳಿದರೂ ಅರ್ಥ ಆಗಲ್ಲ, ಏನಾದರೂ ಮಾಡಿಕೊಳ್ಳಲಿ ಅಂತ ಫೋನ್ ಕಟ್ ಮಾಡಿದಳು. ಭಾನುವಾರ ಮನೆಯಲ್ಲಿದ್ದ ಸಹನಾ, ಈ ಸಾರಿ ಓನರ್ ಬಂದರೆ ಮಾಧವಿ ಹೇಳಿದಂತೆ ಮಾಡಬೇಕು. ಮಾಧವಿ ಏನೋ ಹೇಳಿದ್ದಾಳೆ ಬರ್ತೀನಿ ಅಂತ, ಆದರೆ ಏನು ಮಾಡುತ್ತಾಳೋ ಎಂದುಕೊಂಡಳು. ಅವಳು ಯೋಚಿಸುತ್ತಿರುವಾಗಲೇ ಬೆಲ್ಲಾಯಿತು. ಬಾಗಿಲು ತೆಗೆದರೆ ಆಚೆ ರಾಮೇಗೌಡ ನಿಂತಿದ್ದ. ಮಾನ್ವಿ ಪಕ್ಕದ ಮನೆಗೆ ಹೋಗಿದ್ದಳು. ಬಾಗಿಲಲ್ಲಿ ನಿಂತ ಸಹನಾ, ನಾನು ಅಕೌಂಟಿಗೆ ಹಾಕ್ತೀನಿ ಅಂತ ಹೇಳಿದ್ದೆನಲ್ಲ. ಅವನು ಅವಳನ್ನು ತಳ್ಳಿಕೊಂಡು ಒಳಗೆ ಬರುವಂತೆ ಬಂದಾಗ ಅವಳು ಒಳಗೆ ಹೋಗಲೇಬೇಕಾಯಿತು. ಅವನು ಚೇರ್ ಮೇಲೆ ಕೂತ್ಕೊಂಡಾಗ ಮಾನ್ವಿ ಎಂದು ಸುಮ್ಮನೆ ಕೂಗುತ್ತಾ ಒಳಗೆ ಹೋದ ಸಹನಾ ಮಾಧವಿಗೆ ಫೋನ್ ಮಾಡಿ ಬೇಗ ಬಾರೆ ಎಂದಳು. ನೀನು ಹೆದರಿಕೊಳ್ಳಬೇಡ, ಮಾತನಾಡಿಸುತ್ತಾ ಇರು, ನಾನು ಈಗ ಬರ್ತೀನಿ. ಹೊರಗೆ ಬಂದ ಸಹನಾ, ನೀವು ಅಕೌಂಟ್ ನಂಬರ್ ಕೊಡಿ ಅಂದರೆ ಕೊಡಲಿಲ್ಲ. ಅಕೌಂಟ್ ನಂಬರ್ ಕೊಟ್ಟರೆ ನಿನ್ನ ನೋಡೋಕಾಗುತ್ತಾ ಚಿನ್ನ? ಬೋ ಚೆಂದಾಗಿ ಕಾಣ್ತಿದ್ದೀಯಾ, ಈ ಸೌಂದರ್ಯ ನೋಡೋಕೆ ಸಿಗುತ್ತದಾ? ಸಹನಾ ಅವನನ್ನು ಒಮ್ಮೆ ದೀರ್ಘವಾಗಿ ನೋಡಿ, ನೀವು ಈ ಥರ ಎಲ್ಲ ಮಾತನಾಡಿದರೆ ಚೆನ್ನಾಗಿರಲ್ಲ. ನಾನು 2 ತಿಂಗಳು ಬಾಡಿಗೆ ಕೊಡ್ತೀನಿ ಅಂತ ಹೇಳಿದ್ದೆನಲ್ಲ, ನೀವು ಹೀಗೆ ಮಾಡಿದರೆ ನಾನು ಅಕ್ಕಪಕ್ಕದಲ್ಲಿರುವ ಎಲ್ಲರಿಗೂ ಗೊತ್ತಾಗುವ ಹಾಗೆ ಕೂಗಬೇಕಾಗುತ್ತದೆ. ಕೂಗುತ್ತೀಯಾ ಕೂಗು, ಅವರಿಗೆಲ್ಲ ನಾನೇ ಹೇಳ್ತೀನಿ ಬಾಡಿಗೆ ದುಡ್ಡು ಕೊಡೋಕೆ ಆಗದೆ ನನ್ನನ್ನೇ ಕರೆದಿದ್ದೀಯಾ ಅಂತ. ಆಗ ಯಾರು ಮಾತು ನಂಬುತ್ತಾರೆ ಅಂತ ನೋಡಿವಂತೆ. ಥೂ, ಇವನು ಯಾವುದಕ್ಕೂ ಬಗ್ಗಲ್ಲ ಅಂತ ಮನಸ್ಸಲ್ಲಿ ಅನ್ಕೊಂಡರೂ ಮೇಲೆ ತೋರಿಸಿಕೊಳ್ಳಲಿಲ್ಲ. ಬೇಜಾರಾಯ್ತಾ ಚಿನ್ನ? ಯಾಕಿಷ್ಟು ಹಠ ಮಾಡ್ತೀಯಾ? ನನ್ನ ಜೊತೆ ಹೊಂದಿಕೊಂಡಿದ್ದರೆ ನಿನಗೇನು ಕಷ್ಟ? ನಿನ್ನ ಕಷ್ಟನೂ ತೀರುತ್ತಿತ್ತು ಎಂದ. ಅಷ್ಟರಲ್ಲಿ ಸಹನಾ ಎಂದು ಕೂಗುತ್ತಾ ಮಾಧವಿ ಒಳಗೆ ಬಂದಾಗ ಅವಳಿಗೆ ಮಾಧವಿಯನ್ನು ನೋಡಿ ಜೀವ ಬಂದಂತಾಗಿತ್ತು. ಓ ಮಾಧವಿ, ಏನಿದು ಇಷ್ಟು ದೂರ ಬಂದು ಬಿಟ್ಟಿದ್ದೀಯಾ? ಬಾರೆ ಒಳಗೆ. ಏನಿಲ್ಲ ಕಣೆ, ಈ ಕಡೆ ಒಂದು ಕೆಲಸ ಇತ್ತು ಬಂದಿದ್ದೆ. ಹಾಗೆ ನಿನ್ನನ್ನು ನೋಡಿಕೊಂಡು ಹೋದ ಹಾಗೆ ಆಗುತ್ತೆ ಅಂತ ಬಂದೆ ಎಂದಳು. ರಾಮೇಗೌಡನು ಇವಳ್ಯಾರು ಬಂದಳು ಅಂದುಕೊಂಡು ಅವಳನ್ನೇ ನೋಡುತ್ತಾ ಇದ್ದ.
ಮಾಧವಿ, ಇವರು ನಮ್ಮ ಮನೆ ಓನರ್ ರಾಮೇಗೌಡರು ಅಂತ. ಇವಳು ನನ್ನ ಫ್ರೆಂಡ್ ಮಾಧವಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುತ್ತಾಳೆ. ಓ ನಮಸ್ಕಾರ ಸರ್. ಸಹನಾ ಆಗಲ್ಲ ಹೇಳ್ತಿದ್ದಳು ನಮ್ಮ ಮನೆ ಓನರ್ ತುಂಬ ಒಳ್ಳೆಯವರು ಅಂತ. ನಿಮ್ಮನ್ನು ನೋಡಿ ತುಂಬ ಸಂತೋಷ ಆಯಿತು ಸರ್. ನಿಮ್ಮಂಥ ಒಳ್ಳೆಯವರು ಇರೋದರಿಂದಲೇ ನಮ್ಮ ಸಹನಾ ಅಂತ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರುತ್ತಾರೆ. ಏನು ಬಾಡಿಗೆ ಇಸ್ಕೊಂಡು ಹೋಗೋಕೆ ಬಂದಿದ್ರಾ ಸರ್? ಈ ಸಹನಾ, ನೀನಿನ್ನೂ ಹಳೆ ಕಾಲದಲ್ಲೇ ಇದ್ದೀಯ ಕಣೆ. ಅವರು ಯಾಕೆ ಈ ವಯಸ್ಸಲ್ಲಿ ಇಷ್ಟು ದೂರ ಬರಬೇಕು? ಅವರ ಅಕೌಂಟಿಗೆ ಅಥವಾ ಫೋನ್ಪೇ ಯಾವುದಾದರೂ ಇರುತ್ತೆ, ಅದರಲ್ಲಿ ಪೇ ಮಾಡಿದರಾಯಿತು. ಸರ್, ಇನ್ನು ಮೇಲೆ ನೀವೇನು ಬರಕ್ಕೆ ಹೋಗಬೇಡಿ, ಅವಳು ತಿಂಗಳು ತಿಂಗಳು ನಿಮ್ಮ ಅಕೌಂಟಿಗೆ ಹಾಕುತ್ತಾಳೆ ಅಲ್ವೇನೆ ಎಂದಳು ಅವಳ ಮುಖವನ್ನೇ ನೋಡುತ್ತಾ. ಹೌದು ಕಣೆ, ನಾನು ಅವರಿಗೆ ಅದನ್ನೇ ಹೇಳ್ತಾ ಇದ್ದೆ. ಹೌದು ಹೌದು, ಈಗ ಅವರು ಅದನ್ನೇ ಹೇಳ್ತಿದ್ದರು. ನಂಬರ್ ಕೊಡ್ತೀನಿ ತಗೊಳ್ಳಮ್ಮ ಅಂತ ಬೆವರು ಒರೆಸಿಕೊಳ್ಳುತ್ತಾ ಅಕೌಂಟ್ ನಂಬರ್ ಕೊಟ್ಟ ರಾಮೇಗೌಡ. ಈ ಸಾರಿ 2 ತಿಂಗಳದ್ದು ಕೊಟ್ಟು ಬಿಡ್ತೀನಿ ತಗೊಳ್ಳಿ ಸರ್ ಅಂತ ಒಳಗಡೆಯಿಂದ ದುಡ್ಡು ತಂದುಕೊಟ್ಟಳು ಸಹನಾ. ದುಡ್ಡು ತೆಗೆದುಕೊಂಡ ರಾಮೇಗೌಡ ರಶೀದಿ ಕೊಟ್ಟು ಬರ್ತೀನಮ್ಮ, ಬರ್ತೀನಿ ಮೇಡಮ್ ಅಂತ ಮಾಧವಿಗೂ ಹೇಳಿ ಎದ್ದು ಹೋದ. ಅವನು ಅಷ್ಟು ದೂರ ಹೋದ ಮೇಲೆ ಬಾಗಿಲು ಹಾಕಿದ ಸಹನಾ ಮಾಧವಿ ಇಬ್ಬರು ಜೋರಾಗಿ ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳುತ್ತಾ ನಗಲು ಶುರು ಮಾಡಿದರು. ನೋಡು, ಈಗ ಗೊತ್ತಾಯ್ತಾ, ಇಂಥವರಿಗೆಲ್ಲ ಹೀಗೆ ಮಾಡಿದರೆ ಸರಿ. ಹೆದರಿಕೊಂಡರೆ ಸುಮ್ಮನೆ ಹೆದರಿಸುತ್ತಾರೆ. ಇನ್ನು ಮೇಲೆ ನೀನು ಯಾವ ಯೋಚನೆಯೂ ಇಲ್ಲದೆ ಆರಾಮಾಗಿ ಈ ಮನೆಯಲ್ಲಿ ಇರಬಹುದು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.